ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂದ್ರೆ ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇವತ್ತಿನ ವಿಡಿಯೋದೊಳಗೆ ಏನೇನು ಇರ್ತೈತಿ ಅಂತ ನೋಡೋಣಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಮಾಡಿತ್ತಂತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತಂದ್ಬಿಟ್ಟು. ಯಾರು ಹೊಸ್ದಾಗಿ ನೋಡಕತ್ತಿದ್ದೀರಿ ಅಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮಗೂ ಒಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ನೋಡ್ರಿ. ಬರ್ರಿ, ವಿಡಿಯೋ ಶುರು ಮಾಡೋಣಂತ.
ಸಕ್ಕು, ಭಾಳ ದಿನ ಆತು ಮತ್ತು ಕಡ್ಲಿ ಪಲ್ಯ ತಿನ್ಲಾರ ಮಾಡ್ಲಾರ. ನಿನ್ನೆ ಸುರೇಶ ಬರುವ ಹೊತ್ನ್ಯಾಗ ಕಡ್ಲಿ ಪಲ್ಯ ಹರ್ಕೊಂಬಂದನ, ಮತ್ತು ಕಡ್ಲಿ ಪಲ್ಯರ ಮಾಡಂತ ಅನ್ಬೇಕಿಲ್ಲ ಮಾಲ್ತಿಗೆ.
ಹೇಳ್ತೀನಿ ಅಂತೇಳಿ ನನಗೂ ನೆನಪ ಇಲ್ಲ ನೋಡು. ಮತ್ತಿನ್ನು ಕಾಯಿ ಬಿಡುತ್ತಂದ್ರೆ ಕಡ್ಲೆ ಪಲ್ಯ ಚಲೋ ಆಗಲ್ಲ. ಈಗ ಎಳಿದಿರ್ತದ, ಅವಂಗೂ ಹರ್ಕೊಂಬಂದಿದೆ, ಹರ್ಕೊಂಬಂದಿಟ್ಟಾನ. ನನಗೂ ನೆನಪ ಇಲ್ಲ ನೋಡೋಕೆ. ಈಗ ಕರೆದು ಹೇಳ್ತೀನಿ ಅಂತೀರಿ. ಯಾವ ಪಲ್ಯನೂ ಮಾಡಕ್ಕೆ ಹೋಗ್ಬೇಡ, ಕಡ್ಲೆ ಪಲ್ಯನ ತಾಳಸತ್ತಂದು ಹೇಳ್ತೀನಿ ಅಂತೀರಿ. ಅಯ್ಯ ತಂಗಿ, ನಾನು ನಿನಗೆ ಒದರ್ಬೇಕಂತ ಅನ್ಕೊಂಡಿದ್ದೆ, ನೀನೇ ಬಂದೆನು. ಚಲೋ ಮಾಡಿದ್ ತಗೋರವ, ಬಂದಿದ್ದು ಚಲೋ ಆತು. ಕಡ್ಲೆ ಪಲ್ಯ ನಿನ್ನ ನಿನ್ನ ಗಂಡ ತಂದಿದ್ದು ಕಡ್ಲೆ ಪಲ್ಯ ಚಲೋ ಐತಿಲ್ವಾ? ಹ್ಞೂ ಐತ್ರಿ, ಚಲೋ ಆದ್ರಿ. ಈಗೇನ ಮತ್ತೆ ಕಡ್ಲೆ ಪಲ್ಯನ ತಾಸ್ಲೇನ್ರಿ ಅತ್ತಿ? ಮತ್ತೆ ಏನು ಬೇರೆ ಪಲ್ಯ ಮಾಡ್ರಿ ಮತ್ತೆ?
ಅಯ್ಯೋ ಬ್ಯಾಡ ಮಾಲ್ತಿ, ಭಾಳ ದಿನ ಆತು ಕಡ್ಲಿ ಪಲ್ಯ ತಿನ್ಲಾರ ಮಾಡ್ಲಾರ, ಕಡ್ಲಿ ಪಲ್ಯನ ತಾಳ್ಸವ. ಒಂದಿಟ ಖಾರ ಅದು ಸ್ವಲ್ಪ ಜಾಸ್ತಿ ಯಾಕಂದ್ರೆ ಚಲೋ ಆಗುತ್ತದು. ಕಡ್ಲಿ ಪಲ್ಯನ ಮಾಡಿಬಿಡು, ರೊಟ್ಟಿ ಇದ್ದು ಅಂದ್ರೆ ಬಿಸಿ ರೊಟ್ಟಿ ಕಡ್ಲಿ ಪಲ್ಯ ಚಲೋ ಆಗುತ್ತೆ. ಉಂತೇವ ತೇವ ಭಾಳ ಹೊಟ್ಟೆ ಆಯ್ತದ, ಒಂದಿಟ ಕಡ್ಲಿ ಪಲ್ಯ ತಾಯಿಸಿ ಬಿಟ್ಬಿಡು.
ಆಯ್ತು ರೀ ಮಾವರ, ಹಂಗಂದ್ರೆ ರೊಟ್ಟಿ ಹತ್ರ ಮಾಡೀನ್ರಿ, ಅದಕ್ಕೆ ಪಲ್ಯ ಏನು ಮಾಡ್ಲತ್ತ ಅಂತ ಕೇಳಾಕ ಬಂದು ನೋಡ್ರಿ. ಆಯ್ತು ರೀ, ಹಂಗಂದ್ರೆ ಹೋಗಿ ಕಡ್ಲೆ ಪಲ್ಯ ತಾಸ್ಕೊಂಡು ಹಚ್ಕೊಂಬರ್ತೀನಿ ಅಂತೀರಿ ಊಟಕ್ಕೆ ರೀ. ಹ್ಞೂ ಆಯ್ತು ತೋರ್ವ, ಹಂಗ ಹಚ್ಕೊಂಬ ಹೋಗ್ಯವ. ನಿಮ್ಮ ಮಾವಗ ಹೊಟ್ಟೆ ಆತನ್ ಭಾಳ ತನ ತರ್ಕೋದಿಲ್ಲ ಅವನಿಗೆ. ಹೋಗಿ ಹಿಂಗಿದ್ರೆ ಮೊದಲು ಹೋಗಿ ಎಲ್ಲ ಜುಡ ಮಾಡ್ಕೊಂಡ್ಬಿಡ್ತೇನೆ ಅಂತ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಹತ್ರ ಕುಟ್ಟಿಟ್ಟಿದ್ದದ, ಅದನ್ನ ಹಾಕ್ತೇನಂತ. ಕಡ್ಲೆ ಪಲ್ಯ ರೊಟ್ಟಿ ಜುಡ ಮಾಡ್ಕೊಂಡಿಟ್ನೆ, ಬಡ ಬಡ ಒಗ್ಗರಣೆ ಹಾಕಕ್ಕೆ ಬರ್ತದ. ಮತ್ತು ಗೈಗೊಮ್ಮೆ ಗಳಿಗೊಮ್ಮೆ ಎದ್ದೆ ಹೋದಾಗುತ್ತೆ ಎಲ್ಲ ತಂದಿಟ್ಟು ಒಲೆ ಪುಟ್ಟು ಮಾಡ್ತೇನಂತ. ಎಲ್ಲಾದ್ರೂ ಜುಡ ಮಾಡಿ ಇಟ್ಕೊಂಡೆ ಬಡ ಬಡ ಏನು ಒಲೆ ಪುಟ್ಟು ಮಾಡಿ ಒಂದಿಟ್ಟ ತಾಯಿಸ್ಬಿಡ್ತೇನಂತ. ಬಡ ಬಡ ಮಾಮಾರಿ ಮೊದಲೇ ಹೊಟ್ಟೆ ಹಸತ್ತಂತಂದ್ರೆ ಪಾಪರು ಹೊಟ್ಟೆ ಹಸು ಅಂತ ಹೊಡ್ಕೋದಾಗಲ್ಲ, ಹಚ್ಚಿ ಕೊಟ್ಬಿಡ್ತೇನಂತ. ಇದೇನು ಬೋಗಾನಿ ಹತ್ರ ಲಗುನ ಕಾಯ್ತದ, ಪಲ್ಯ ಏನು ಬಡ ಬಡ ಆಗುತ್ತೆ. ಸಜ್ಜು ಮಾಡಿಟ್ಟಿಂದ ಏನು ಭಾಳ ತಗ ಹಿಡಿದಿಲ್ಲ, ಬೋಗಾನಿ ಇಡ್ತೀನಂತರು. ಎಷ್ಟು ಉರಿ ಹತ್ತದ ನೋಡ್ರಿ, ಒಮ್ಮೆ ಹತ್ತು ಹತ್ತಂದ್ರೆ ಒಟ್ಟ ಹತ್ತೋದಿಲ್ಲ. ಈ ಕಡೆ ತಗ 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 ಹತ್ತದ ನೋಡು. ಲಗುನ ಕಾಯ್ತು ನೋಡು. ಅದು ನೋಡ್ರಿ, ಬೋಗಾನಿ ಇಟ್ಟಿಂದ ಎಣ್ಣೆ ಹಾಕೋಬೇಕು ನೋಡ್ರಿ. ಇದೇನು ಎಣ್ಣೆ ಒಬ್ಬೊಬ್ರು ಭಾಳ ಹಾಕೋತಿದ್ರೆ ಭಾಳ ಹಾಕೋರಿ, ನಾವು ಹತ್ರ ಸ್ವಲ್ಪ ಹಾಕೋತ್ರಿ. ಯಾಕಂದ್ರೆ ನಮ್ಮ ಅತ್ತೆ ಮಾವ ಎಣ್ಣೆ ಭಾಳ ತಿನ್ನಲ್ರಿ, ಅದ್ರ ಸಲ ಎಣ್ಣೆ ಸ್ವಲ್ಪ ಹಾಕೋತೀನಿ ನೋಡ್ರಿ. ಈ ಎಣ್ಣೆ ಹಾಕೋತೀನಿ ರೀ. ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹತ್ತಿರಿ ರೀ, ನಮ್ಮೆಲ್ಲ ಕುಟ್ಟಿಟ್ಬಿಟ್ಟಿರ್ತಾರೆ ರೀ. ಅದ್ರ ಸಲುವಾಗಿ ಅದ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೋತೀನಿ ರೀ. ಇದಕ್ಕೆ ಏನೂ ಇಲ್ರಿ, ಹಸಿಮೆಣ್ಸಿನ್ಕಾಯಿ ರೀ, ಒಂದಿಷ್ಟು ಬೆಳ್ಳುಳ್ಳಿ, ಒಂದಿಟ್ಟು ಜೀರಿಗೆ ರೀ, ಉಪ್ಪು ಹಾಕಿ ಕುಟ್ಟಿಟ್ಟಿರ್ತೀನಿ ರೀ. ಅದನ್ನ ಈಗ ಹಾಕೋತೀನಿ ನೋಡ್ರಿ. ಏನಕ್ಕೆ ಕಾದೈತ್ರಿ ಹಾಕೊಂಡ್ಬಿಡ್ತೀನಿ ರೀ. ನಾವೇನು ಜೀರಿಗೆ ಸಾಸ್ಮಿ ಕಡ್ಲಿ ಪಲ್ಯಕ್ಕೆ ಏನೂ ಹಾಕೊಳ್ರಿ, ಡೈರೆಕ್ಟ್ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿನ ಹಾಕೋದ್ರಿ. ಈಗ ಹಾಕೋದ್ನಲ್ರಿ, ಅದು ಹಸಿಮೆಣ್ಸಿನ್ಕಾಯಿ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಎಣ್ಣೆಯಾಗ. ಅಂದ್ರೆ ಇಲ್ಲಿಕಂದ್ರೆ ಖಾರ ಖಾರ ಗಡ್ಲಿ ಹಿಂಗೆ ಗಡ್ರಕೊಂಡಂಗೆ ಆಗತ್ತೆ ರೀ. ಎಣ್ಣೆ ಫ್ರೈ ಆತಂದ್ರೆ ಅಟ್ ಖಾರನೂ ಹತ್ತುದಿಲ್ಲ, ಏನೂ ಇಲ್ರಿ. ಅದ್ರ ಸಲುವಾಗಿ ಎಣ್ಣೆಯಾಗ ಒಂದು ಈಟ್ ಫ್ರೈ ಆಗ್ಬೇಕು ನೋಡ್ರಿ. ಅದು ಅಲ್ಲಿ ಮಟ್ಟ ಬಿಡ್ಬೇಕು, ಒಂದು 5 ನಿಮಿಷ ಬಿಟ್ಟು ಹಂಗೆ ಕೈ ಆಡ್ಕೋತ ಇರ್ಬೇಕು ಇಲ್ಲಿಕ ಮತ್ತೆ ತಳ ಹಿಡ್ಕೊಂಡ್ಬಿಡ್ತೈತ್ರಿ ಅದು. ಆಯ್ತು ನೋಡ್ರಿ, ಅದನ್ನ ಈಗ ಸ್ವಲ್ಪ ಎಣ್ಣೆ ಎಣ್ಣೆ ಬಿಡಾಕತ್ತೈತ್ರಿ. ಚೆನ್ನಾಗಿ ಫ್ರೈ ಆಗೈತ್ರಿ ಎಣ್ಣೆಯಾಗ ರೀ. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ, ಹಸಿ ಖಾರ ಹತ್ತೈರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಹತ್ತೈತ್ರಿ. ಎರಡು ಒಂದೇ ರೀ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈಗ ಇದು ಕಡ್ಲಿ ಪಲ್ಯ ಐತಲ್ರಿ, ಕಡ್ಲಿ ಪಲ್ಯ ಈಗ ಎಣ್ಣೆದು ಹೊಟ್ಟಿರ್ತಾರಲ್ರಿ, ಮೊದಲು ಒಂದು ತೊಳೆದು ಇಟ್ಕೋಬೇಕು. ನಾ ತೊಳೆದು ಇಟ್ಕೊಂಡೇನಿ ರೀ. ಆ ಕಡ್ಲಿ ಪಲ್ಯನ ಇದಕ್ಕೆ ಹಾಕ್ತೀನಿ ನೋಡ್ರಿ. ಈಗ ಉಪ್ಪು ನಿಮ್ಗೆ ಎಷ್ಟು ರುಚಿಗೆ ಉಪ್ಪು ಬೇಕು ನೋಡ್ರಿ ಅಷ್ಟು ಉಪ್ಪು ಹಾಕೋಬೇಕ್ರಿ. ಮ್ಯಾಗ ಉಪ್ಪು ಉದುರಿಸ್ತೇನೆ ನೋಡ್ರಿ. ನನಗೆ ಫಸ್ಟಿಗೆ ಹಾಕಿದಂದ್ರೆ ಅತಿ ಸಿಗಲ್ರಿ. ಅದ್ರ ಮ್ಯಾಗ ಅದ್ರ ಸಲುವಾಗಿ ಮ್ಯಾಗ ಕಡ್ಲಿ ಪಲ್ಯ ಹಾಕಿ ಅದ್ರ ಮ್ಯಾಗ ಉಪ್ಪು ಹಾಕ್ತೇನೆ ನೋಡ್ರಿ ನಾ ಈಗ. ಮೊದ್ಲಕ್ಕೆ ಹಸಿಮೆಣಸಿ ಚಟ್ನಿ ಒಂದಿಟ್ಟು ಉಪ್ಪು ಇರ್ತೈತ್ರಿ, ನೋಡ್ಕೊಂಡು ಹಾಕ್ರಿ ಉಪ್ಪು. ಈಗ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ಮತ್ರಿ ಒಂದು 10 ನಿಮಿಷ. ಅದು ಕಡ್ಲಿ ಪಲ್ಯ ಆಗತ್ರಿ ನೀರಿನ, ತಪ್ಪಲ್ ಪಲ್ಯದಾಗತ್ರಿ ಎಲ್ಲದ್ರಾಗೂ ನೀರಿನ ಅಂಶ ಇರ್ತೈತ್ರಿ. ಮತ್ತು ಕಡ್ಲಿ ಪಲ್ಯ ತೊದಿರ್ತೇವಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಹಸಿನೇ ಇರ್ತೈತೆ ಅದು. ಅದು ಅದೇ ನೀರಾಗ ಇದು ಬೈತೈತ್ರಿ ಅದು. ಅದ್ರ ಸಲುವಾಗಿ ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೇನೆ ಅಂತ್ರಿ. ರೊಟ್ಟಿ ತೊಗೊಂಬರ್ತೀನಿ ರೀ ಪಲ್ಯ ಕುದ್ರುಟ್ಲೆ. ಮತ್ತು ಬೆಕ್ಕಿನ ಸಲುವಾಗಿ ರೀ ಅಂಜಲ್ಲಿ ಇಟ್ಟಿನ್ರಿ ಮುಚ್ಚಿ, ಮತ್ತು ಬೆಕ್ ಬತ್ತಂದು ಚಲ ಪ್ಲೇ ಮಾಡಿಬಿಡ್ತಿದ್ರಿ ಅದು. ಅದ್ರ ಸಲುವಾಗಿ ಅಲ್ಲಿ ಇಟ್ಟೀನಿ ರೀ. ಇದು ಪಲ್ಯ ಕುದ್ರಟ್ಲೆ ಹೋಗಿ ರೊಟ್ಟಿ ತೊಗೊಂಬರ್ತೀನಿ ಅಂತೀರಿ. ರೊಟ್ಟಿ ತಂದೆ ನೋಡ್ರಿ. ನೋಡಂಬ್ರಿ ಪಲ್ಯ ಕುದ್ದತನ ಅಂತ ನೋಡ್ತೇನೆ ಅಂತೀರಿ ಸದ್ದ. ಏನು ಘಮ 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 ವಾಸನೆ ಬರತ್ತದ ನೋಡ್ರಿ, ಮಸ್ತ್ ಅದಂಗ ಅದ. ಕಡ್ಲೆ ಪಲ್ಯ ಮಾತ್ರ ತೆಗಿತೇನೆ ಅಂತೀರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಹತ್ರ ಇದ್ದೋದ್ರ ಭಾರಿ ಫೇಮಸ್ ನೋಡ್ರಿ ಕಡ್ಲೆ ಪಲ್ಯ ರೀ. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಎಷ್ಟು ಕಾಣಕತ್ತಿದ್ರಿ. ಇಟ್ಟ ಆಗೈತೆ ನೋಡ್ರಿ ತಾಸಿಂದ ಕಡ್ಲೆ ಪಲ್ಯ ರೀ. ಎಲ್ಲ ನೋಡ್ರಿ ಇದು ತಪ್ಪಲ್ ಪಲ್ಯ ಹತ್ರ ಹಂಗ ನೋಡ್ರಿ. ಅದು ನೋಡಕ್ಕೆ ಇಟ್ಟು ಕಾಣ್ತೀರಿ, ಅವ್ವ ಇಟ್ಟು ಪಲ್ಯ ಯಾತ್ ಅನ್ಸುತ್ರಿ. ತಾಸಿಂದ ಇಟ್ಟೆ ಇಟ್ಟ ಆಗ್ಬಿಡ್ತೀರಿ, ಒಂದು ಸಣ್ಣ ಬಟ್ಟೆಲ್ ದಟ್ಟ ಆಗತ್ರಿ ಇದು. ಮನಗಂಡ ಆಗೈತ್ರಿ ಕಡ್ಲೆ ಪಲ್ಯ ಮಾತ್ರ ರೀ. ಇರ್ಲಿ ಮಾಮಾರಿಗೆ ಹೊಟ್ಟೆ ಹಸ್ತೈತೆ ಅಂತ ನಾ ಥರ ಹಚ್ಚಿ ಕೊಡ್ತೀನಿ ಅಂತೀರಿ. ಪ್ಲೇಟಿಗೆ ಹಾಕಿ ಅವ್ರಿಗೆ ಕೊಟ್ಟು ಬರ್ತೀನಿ ಅಂತ್ರಿ. ಸ್ವಲ್ಪ ಇದು ಕೈಯಾಡ್ಸ್ಕೋಬೇಕ್ರಿ, ಎಲ್ಲ ಮಿಕ್ಸ್ ಮಾಡ್ತೀನಿ ಅಂತೀರಿ ಒಂದಿಟ್ಟು. ಸ್ವಲ್ಪ ಚುರು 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 ಅಂತಂದ್ರೆ ಭಾಳ ನೀರು ನೀರು ಇರಬಾರ್ದು, ಕಚ್ಚ ಕಚ್ಚ ಅನ್ನತ್ರಿ. ಸ್ವಲ್ಪ ನೀರಿಂದೆಲ್ಲ ಹೋತಂದ್ರೆ ಇದು ಆಗುತ್ತೆ. ಅದ್ರ ಸಲ ಸ್ವಲ್ಪ ಕೈಯಾಡ್ಸ್ಕೊಳಕತ್ತೀನಿ ರೀ. ಕೈಯಾಡ್ಸ್ಕೊಂಡು ತಳಗಿಳಿಸ್ತೇನಂತ್ರಿ. ನೀರೆಲ್ಲ ಹಿಂಗೆ ಬಿಡುತ್ತೆ ನೋಡ್ರಿ ಈಗ. ಇನ್ನು ತಳಗಿಳಿಸುಮಂತ ಬರ್ರಿ. ಈಗ ನೋಡ್ರಿ ಪ್ಲೇಟಿಗೆ ಹಚ್ಚಿದೆ. ಈಗ ಮಾಮಾರ್ ಹೋಗಿ ಕೊಟ್ಟು ಬರೋಣಂತ ಬರ್ರಿ. ಹೆಂಗಾಗೈತೆ ಕಡ್ಲಿ ಪಲ್ಯ ಅಂತ ಕೇಳೋಣಂತ. ಮಾಮ ಹಿಡ್ರಿ ಈಗ ಹಿಡ್ರಿ ಕಡ್ಲಿ ಪಲ್ಯ ಮಾಡಿ ನೋಡ್ರಿ. ಕಡ್ಲಿ ಪಲ್ಯ, ಶೇಂಗಾ ಚಟ್ನಿ, ಒಂದಿಟ್ಟು ಹಸಿಮೆಣಸಿನ್ಕಾಯಿ ಚಟ್ನಿ ರೀ, ಒಂದು ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ ಹಚ್ಕೊಟ್ಟು ನೋಡ್ರಿ. ಹಿಡ್ರಿ ಮಾಮಾರ, ಊಟ ಮಾಡ್ರಿ. ಏನು ತಡ ಆತನ ಯಾರಿಗೂ ಗೊತ್ತ್ರಿ. ಏ ವೈಟ್ ಲಗುನ ಮಾಡಿ ನೀನು, ಎಲ್ಲಿ ತಡ ಆಗೈತಿ? ನಿಮ್ಮ ಮಾವು ತಡನ ಬಿಡೇವ ಇದು. ನಿಮ್ಮ ಮಾಮ ಒಂದು 5 ಸಲ ಕೇಳಿದ್ನಿ, ಇನ್ನ ಮಾಡಿಲ್ಲ ಮಾಲ್ತಿ, ಇನ್ನ ಮಾಡಿಲ್ಲ ಅಂತಂದು. ಕೊಡಿ ಮೊದಲು ನಿಮ್ಮ ಮಾವು ಹೊಟ್ಟೆ ಹಸ್ತದ ಕೊಡು. ನಾನು ಅಲ್ಲೇ ಬರ್ತೇನೆ ಅಂತ ಅಡುಗೆ ಮನ್ಯಾಗ ಬಂದು ನಾ ಕೂತೇನೆ ಅಂತ ನಡ್ರಿ. ಉಸುರು ಕೊಡು ಅಂತ ನಡ್ರಿ.
ಮತ್ತೆ ಗಮ್ಮತ್ತೊಂದು ವಾಸನೆ ಬರತ್ತ ತಗ ಸುಟ್ಟು ಆತ ಅಡಿಗೆ ಮನೆಯಿಂದ ಕಡ್ಲಿ ಪಲ್ಯದು. ಇದೇ ಯಾಕೆ ತಂದು ಓಡಾಡ್ಲಾಕ ನನ್ನ ಸುಸಿ? ನನಗೆ ಕಂಡಪಟ್ಟೆ ಹೊಟ್ಟೆ ಹಸ್ಯಾಕತ್ತಿತ್ತು ಮೊದ್ಲಕ್ಕ. ಅದು ವಾಸನೆ ನೋಡತ್ರ ಚೀರ್ಟ ಹೊಟ್ಟೆ ಹಸ್ಯಾಕತ್ತು. ಅದ್ರ ಸಲುವಾಗಿ ಕೇಳಿದ್ನ್ಯಾ. ಮತ್ತೆ ವಾಸನೆ ನೋಡಿ ಇಲ್ಲಿ ಹೆಂಗ್ ಬರತ್ತಿತ್ತು ಗಮ್ ಅಂತಂದು.
ಹ್ಞೂ, ಗಮ್ಮತ್ತಂದು ವಾಸನೆ ಬರ್ತದ ಕಡ್ಲಿ ಪಲ್ಯದ್ದು. ತಗೋ ಹಿಡಿ, ಊಟ ಮಾಡಿ ಮೊದಲು. ಈ ಪಾಪ ಎಟ್ಟತನ ಅದ್ ಕೈಯಾಗ ಹಿಡ್ಕೊಂಡು ನಿಂತು ಊಟ ಮಾಡಿ.
ತೊಂಬರ ಮತ್ತೆ ತೊಂಬ, ಊಟ ಮಾಡ್ತೇನೆ ತಗೊಂಬ ಯವ್ವ. ನೀವು ಉಣ್ಣೋರಿನ ಹೊತ್ತಾಗೈತಿ.
ಹ್ಞೂ ರೀ ಮಾಮಾರ, ನಾವು ಉತ್ತರ ಅತ್ತಿಯರದ ನಾವು ಉಸುರು ಕುಡಿತೀವಿ ಅಂತ. ಬರ್ರಿ ಅತ್ತಿರ, ನಿಮಗೂ ಹಸು ಕೊಡ್ತಾನಂತ್ರಿ. ಉಣ್ಣು ಮಂತ್ ಬರ್ರಿ, ಉಸುರು ಕೊಡ್ರಿ. ಹ್ಞೂ ನಡಿ ಆಯ್ತು ನಡಿ, ಉಣ್ಣು ಮಂತ್ ನಡಿ. ಇರು ಅವ ಒಂದೇ ನಿಮಿಷ ಬರ್ತೀನಂತೆ. ನೋಡ್ರಿ ನಮ್ಮ ಸೊಸಿ ಇವತ್ತು ಕಡ್ಲಿ ಪಲ್ಯ ಮಾಡ್ಯಾಳ. ಬಿಸಿ ರೊಟ್ಟಿ ಕಡ್ಲಿ ಪಲ್ಯ ಉಂಡ್ರೆ ಏನು ರೀ ಅದ್ರ ಮಜಾನ ಭಾರ ಇರ್ತದ, ಮಸ್ತ್ ಆಗುತ್ತೆ ಕಡ್ಲಿ ಪಲ್ಯ ಮಾತ್ರ. ಯಾರಿಗೆಲ್ಲ ನಿಮಗೂ ಕಡ್ಲಿ ಪಲ್ಯ ಇಷ್ಟ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದ್ರೆ ಮರ್ಯಾಕೆ ಹೋಗಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮಿಂದ ಏನಾರ ತಪ್ಪಾಗಿತ್ತಂತಂದ್ರೆ ನಮ್ಮನ್ನು ಕ್ಷಮಿಸ್ರಿ ಅಂತ ನಿಮ್ಮ ಕಡೆ ಕೇಳ್ಕೊತೀನಿ ರೀ. ಒನ್ಸ್ ಅಗೇನ್ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.